ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಹೊಸ ಸುಭಾಷಿತದೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇವೆ. ಎಂದಿನಂತೆ ನಮ್ಮೊಂದಿಗೆ ಇದ್ದಾರೆ ವೇದಬ್ರಹ್ಮ ಶ್ರೀ ದೇವದತ್ತ ಶರ್ಮಾ ಗುರೂಜಿಯವರು. ಗುರೂಜಿ ನಮಸ್ಕಾರ.
ನಮಸ್ಕಾರ.
ಈ ದಿನ ಪ್ರಸ್ತುತಪಡಿಸ್ತಾ ಇರತಕ್ಕಂತಹ ಸುಭಾಷಿತ ಹೀಗಿದೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ ಪರೋಪಕಾರಾಯ ವಹಂತಿ ನದ್ಯಃ ಪರೋಪಕಾರಾಯ ದುಹಂತಿ ಗಾವಃ ಪರೋಪಕಾರಾರ್ಥಂ ಇದಂ ಶರೀರಂ. ಇದರ ಅರ್ಥದ ಅನಾವರಣವನ್ನು ಮಾಡಿಕೊಡಲಿದ್ದಾರೆ ನಮ್ಮ ಗುರೂಜಿಯವರು.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಶ್ಚಂಡಿಕಾಯೈ. ಧರ್ಮವಾಹಿನಿಯ ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಪರೋಪಕಾರದ ಮಹಿಮೆ ಅಂದರೆ ನಾವು ಮಾನವ ಜಂತೂನಾಂ ನರಜನ್ಮ ದುರ್ಲಭಂ ಅನ್ನತಕ್ಕಂಥದ್ದು ಶಾಸ್ತ್ರವಾಕ್ಯ. ಮನುಷ್ಯನ ಜನ್ಮ ಏನಿದೆ ಇದು ಎಲ್ಲ ಪ್ರಾಣಿಗಳಲ್ಲಿ ವಿಶೇಷವಾಗಿರತಕ್ಕಂಥದ್ದು. ಆದ್ದರಿಂದ ಈ ಮನುಷ್ಯನ ಜನ್ಮವನ್ನು ನಾವು ಸಾರ್ಥಕಪಡಿಸಿಕೊಳ್ಳಬೇಕು. ನಮ್ಮ ಜನ್ಮ ಸಾರ್ಥಕತೆಯನ್ನು ಪಡೆದುಕೊಳ್ಳಬೇಕಾದರೆ ಹಲವು ಆದರ್ಶಗಳನ್ನು ನಾವು ಇಟ್ಟುಕೊಂಡಾಗ ಮಾತ್ರ ಸಾರ್ಥಕ್ಯ ಜೀವನವನ್ನು ನಾವು ನಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಸತ್ಯವನ್ನು ನುಡಿತಕ್ಕಂಥದ್ದು, ಪರೋಪಕಾರವನ್ನು ಮಾಡತಕ್ಕಂಥದ್ದು. ಅಂದರೆ ಪರೋಪಕಾರ ಅಂದರೆ ಹೇಗೆ, ನಮಗನ್ಸಿದಂತೆ ಯಾವುದೂ ಕೂಡ ನಮ್ಮ ಹಿರಿಯರು ಹೇಳಿದಂತೆ, ಋಷಿಮುನಿಗಳು ಹೇಳಿದಂತೆ, ಶಾಸ್ತ್ರವಾಕ್ಯಗಳು ಹೇಳಿದಂತೆ, ನಮ್ಮ ಧರ್ಮ ಬೋಧಿಸಿದಂತೆ ನಡೀತಕ್ಕಂಥದ್ದೇ ಧರ್ಮ ಆಗುತ್ತೆ. ಪರೋಪಕಾರ ಅನ್ನತಕ್ಕಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾವಣೆ ಆಗುತ್ತೆ. ಅಂದರೆ ಸ್ವಾರ್ಥ ಇದ್ದಾಗ ನಾವು ಉಪಕಾರ ಮಾಡತಕ್ಕಂಥದ್ದು ಬೇರೆ, ನಿಸ್ವಾರ್ಥವಾಗಿ ಉಪಕಾರವನ್ನು ಮಾಡತಕ್ಕಂಥದ್ದು ಬೇರೆ. ಕಷ್ಟದಲ್ಲಿದ್ದವರಿಗೆ ಮನ ಮಿಡಿದು ಆ ಮೂಲಕ ನಾವು ಅವರಿಗೆ ಸಹಕಾರವನ್ನು ಸಹಾಯವನ್ನು ಮಾಡತಕ್ಕಂಥದ್ದು ಇದು ಪರೋಪಕಾರ ಅಂತ ಹೇಳಿ ಕರೆಸಿಕೊಳ್ಳುತ್ತೆ. ಆದ್ದರಿಂದ ಶ್ರೇಷ್ಠವಾಗಿರತಕ್ಕಂತಹ ಉಪಕಾರ ಅಂದರೆ ಏನು, ಇದೆಲ್ಲ ನಾವು ತಿಳಿದುಕೊಳ್ಳಬೇಕಾದರೆ ಸಾಮಾನ್ಯವಾಗಿ ನಮ್ಮ ಪ್ರಕೃತಿಯಲ್ಲಿಯೇ ನಾವು ಅವುಗಳನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಪ್ರಕೃತಿಯೇ ನಮಗೆ ಪಾಠವನ್ನು ಮಾಡುತ್ತೆ. ಯಾಕೆಂದರೆ ಈ ಪಂಚಭೂತಾತ್ಮಿಕವಾಗಿರತಕ್ಕಂತಹ ಮನುಷ್ಯ ಶರೀರ ಏನಿದೆ ಇದಕ್ಕೂ ಪ್ರಕೃತಿಗೂ ಅವಿನಾಭಾವ ಸಂಬಂಧ ಅನ್ನತಕ್ಕಂಥದ್ದು ಇರುತ್ತೆ. ಹೇಗೆ ಬದುಕಬೇಕು, ಯಾವ ರೀತಿಯಾಗಿ ನಮ್ಮ ಜೀವನ ಕ್ರಮ ಇರಬೇಕು ಅನ್ನತಕ್ಕಂಥದ್ದು ಪ್ರಕೃತಿಯೇ ನಮಗೆ ಶಿಕ್ಷಣವನ್ನು ಕೊಡುತ್ತೆ. ಅದರಲ್ಲಿ ಪರೋಪಕಾರವನ್ನು ನಾವು ನೋಡಿದರೂ ಕೂಡ ನಾವು ಸಾಮಾನ್ಯವಾಗಿ ಪ್ರಕೃತಿಯಲ್ಲಿ ನಾವು ನೋಡಬಹುದು. ಒಂದು ವೃಕ್ಷ ಫಲವನ್ನು, ಮಾವಿನ ಮರ ಇರ್ಬೋದು, ಹಲಸಿನ ಮರ ಇರ್ಬೋದು, ಯಾವುದೇ ಹಣ್ಣಿನ ಮರ ಇರ್ಬೋದು, ಪರೋಪಕಾರಾಯ ಫಲಂತಿ ವೃಕ್ಷಾಹ. ಆ ಹಣ್ಣಿನ ಮರ ಏನಿದೆ ಅದು ತನಗೋಸ್ಕರ ಹಣ್ಣನ್ನು ಕೊಡ್ತಕ್ಕಂಥದ್ದಲ್ಲ, ಬೇರೆಯವರು ತಿಂದು ಆ ಮೂಲಕ ಸಂತೋಷ ಪಡಲಿ, ಮನೆಗೆ ಸಂತೋಷ ಆಗಲಿ ಅನ್ನತಕ್ಕಂತಹ ಉದ್ದೇಶದಿಂದ ಫಲವನ್ನು ಕೊಡುತ್ತೆ ಅಂಥೇಳಿ ಅದು ಸುಭಾಷಿತದಲ್ಲಿ ಇದೆ. ಪರೋಪಕಾರಾಯ ಫಲಂತಿ ವೃಕ್ಷಾಹ, ಕೇವಲ ಫಲವನ್ನು ಮಾತ್ರ ಕೊಡತಕ್ಕಂಥದ್ದಲ್ಲ, ನೆರಳನ್ನು ಕೊಡುತ್ತೆ ವೃಕ್ಷ ಅನ್ನತಕ್ಕಂಥ. ಬಿಸಿಲಿನಲ್ಲಿ ದಣಿದು ಬಂದಿರತಕ್ಕಂಥವರಿಗೆ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಅದು ನೆರಳನ್ನು ಕೊಟ್ಟು ಆ ಮೂಲಕ ಅವರ ದಣಿವನ್ನು ತಣಿಸ್ತಕ್ಕಂತಹ ಒಂದು ವಿಶೇಷವಾದಂತಹದ್ದನ್ನು ನಾವು ಮರದಿಂದ ತೆಗೆದುಕೊಳ್ಳಬೇಕು. ಅದಕ್ಕೆ ಯಾವುದೇ ನಿಸ್ವಾರ್ಥವಾಗಿ ನಮಗೆ ಫಲವನ್ನು ವೃಕ್ಷ ಹೇಗೆ ಕೊಡುತ್ತೋ ಹಾಗೆ ನಾವು ಕೆಲಸವನ್ನು ಮಾಡಬೇಕಾದರೆ ನಿಸ್ವಾರ್ಥವಾಗಿ, ಅಂದರೆ ಯಾವುದೇ ಕಾಮನೆಗಳನ್ನು ಇಟ್ಟುಕೊಳ್ಳದೆ ಶ್ರದ್ಧಾಭಕ್ತಿಗಳಿಂದ ಅಥವಾ ಕಾಯಕವೇ ಕೈಲಾಸ ಅನ್ನತಕ್ಕಂತಹ ರೀತಿಯಲ್ಲಿ ನಮ್ಮ ಕೆಲಸವನ್ನು ನಾವು ನಿರ್ವಹಣೆಯನ್ನು ಮಾಡಿದಾಗ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ನಮಗೆ ಇಷ್ಟೇ ಫಲ ಬರಬೇಕು, ಇಷ್ಟೇ ನಮಗೇ ಬರಬೇಕು, ಅವೆಲ್ಲವನ್ನು ನಾವು ಕೆಲವು ರಾಗದ್ವೇಷಗಳನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡಬಾರದು ಅನ್ನತಕ್ಕಂಥ ಇದರ ಅರ್ಥ. ಹೇಗೆ ವೃಕ್ಷ ಯಾವುದೇ ಫಲದ ಆಸೆ ಇಲ್ಲದೆ ಉತ್ತಮವಾದಂತಹ ಫಲವನ್ನು ಹೇಗೆ ಕೊಡುತ್ತೋ ಹಾಗೆ ನಾವು ಮಾಡತಕ್ಕಂತಹ ಕೆಲಸ, ನಮ್ಮ ವರ್ತನೆ, ಸಮಾಜದಲ್ಲಿ ನಾವು ಬದುಕತಕ್ಕಂಥದ್ದು ಕೂಡ ಬೇರೆಯವರಿಗೆ ಒಂದು ಉಪಕಾರ ಆಗುವ ರೀತಿಯಲ್ಲಿ, ಬೇರೆಯವರಿಗೆ ಸಂತೋಷವನ್ನು ಉಂಟು ಮಾಡಿಕೊಡ್ತಕ್ಕಂತಹ ರೀತಿಯಲ್ಲಿ ನಮ್ಮ ಜೀವನ ಇರಬೇಕು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗೆ ಇನ್ನೊಂದು ನಾವು ತೆಗೆದುಕೊಳ್ಳಬಹುದು, ನಾವು ಪರೋಪಕಾರಾಯ ವಹಂತಿ ನದ್ಯಃ, ನದಿಯ ನೀರು ಯಾರಿಗೆ ಬೇಡ, ನೀರು ಇಲ್ಲದೆ ಇದ್ದರೆ ಆಪೋವ ಇದಗಂ ಸರ್ವಂ, ಆಪೋ ಆಪೋ ಅಂತಂದರೆ ನೀರು ಅಂತ ಹೇಳಿ, ಆಪೋವ ಇದಗಂ ಸರ್ವಂ, ಈ ವಿಶ್ವದಲ್ಲೆಲ್ಲ ವ್ಯಾಪಿಸಿರತಕ್ಕಂಥದ್ದು ನೀರೇ. ನೀರಿಲ್ಲದೆ ಇದ್ದರೆ ಯಾರು ಜೀವನವನ್ನೇ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಈ ಕಾಲದಲ್ಲಿ ನೀರಿಗೋಸ್ಕರ ಯುದ್ಧ, ಇಂತಹ ಕದನಗಳೆಲ್ಲ ನಡೀತಾ ಇರತಕ್ಕಂಥದ್ದು ನಾವು ನೋಡ್ಬೋದು. ನೀರು ಅನ್ನತಕ್ಕಂಥದ್ದು ಪ್ರತಿಯೊಂದು ಕೆಲಸಕ್ಕೂ ಕೂಡ ತುಂಬ ಮುಖ್ಯವಾಗಿರತಕ್ಕಂಥದ್ದು. ಆದರೆ ನದಿಗೆ ಅದರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ. ನದಿ ಹರಿತಾ ಇರುತ್ತೆ, ಆ ನದಿಯಿಂದ ನೀರಿಗೆ ಏನಾದರೂ ಪ್ರಯೋಜನ ಇದೆಯಾ? ಇಲ್ಲ. ಅದು ಬೇರೆಯವರಿಗೋಸ್ಕರ, ಪರೋಪಕಾರಕ್ಕೋಸ್ಕರ, ಯಾವುದೋ ಮನೆಯನ್ನು ಕಟ್ಟತಕ್ಕಂಥವರಿಗೆ ಬೇಕು, ಕಾರ್ಖಾನೆಗಳನ್ನು ನಡೆಸ್ತಕ್ಕಂಥವರಿಗೆ ಬೇಕು, ಯಾವ ಧಾರ್ಮಿಕ ಕಾರ್ಯಕ್ರಮಗಳೇ ನೀರು ಅನ್ನತಕ್ಕಂಥದ್ದು ಬೇಕಾಗುತ್ತೆ. ಈಗ ಪ್ರತಿಯೊಂದಕ್ಕೂ ಕೂಡ ನೀರಿಲ್ಲದೆ ನಾವು ಏನನ್ನು ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಪರೋಪಕಾರದ ಉದ್ದೇಶವನ್ನು ನಾವು ತೆಗೆದುಕೊಂಡಾಗ ನದಿ ಯಾವ ರೀತಿಯಾಗಿ ಪರೋಪಕಾರಾರ್ಥವಾಗಿ ಹರಿಯುತ್ತೋ ಅದೇ ರೀತಿ ನಮ್ಮ ಜೀವನವೂ ಕೂಡ ಇರಬೇಕು ಅನ್ನತಕ್ಕಂಥದ್ದು ಪರೋಪಕಾರಾಯ ವಹಂತಿ ನದ್ಯಃ ಅನ್ನತಕ್ಕಂತಹ ವಾಕ್ಯ ನಮಗೆ ತಿಳಿಸುತ್ತೆ. ಇನ್ನು ಹಸು, ನಾವು ಹಸುವಿನಲ್ಲಿ 33 ಕೋಟಿ ದೇವತೆಗಳನ್ನು ಕೂಡ ಅದರಲ್ಲಿ ಸಾನ್ನಿಧ್ಯ ಇದೆ ಅಂಥೇಳಿ ಆ ಮೂಲಕ ಹಸುವನ್ನು ನಾವು ಪೂಜಿಸ್ತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿ. ಆದ್ದರಿಂದ ಆ 33 ದೇವತೆಗಳ ಒಂದು ಸಾನ್ನಿಧ್ಯ ಇರತಕ್ಕಂತಹ ಹಸು ಜೊತೆಯಲ್ಲಿ ಗಾವೋತ್ಪನ್ನ ಅಂತೇಳಿ ಹೇಳ್ತೀವಿ. ಹಸುವಿನಿಂದ ಬರತಕ್ಕಂತಹ ಪ್ರತಿಯೊಂದು, ಅದು ಗೋಮೂತ್ರ ಇರ್ಬೋದು, ಗೋಮಯ ಇರ್ಬೋದು, ಅದರಿಂದ ನಮಗೂ ಯಾವುದೂ ನಷ್ಟ ಇಲ್ಲ. ಹಸುವು ಅದರ ಪ್ರತಿಯೊಂದು ವಸ್ತುವು ಕೂಡ ನಮಗೆ ತುಂಬ ಪ್ರಮುಖವಾಗಿರತಕ್ಕಂಥದ್ದು ನಮ್ಮ ಧರ್ಮ ಸಂರಕ್ಷಣೆಯಲ್ಲಿ. ನಾವೊಂದು ಪೂಜೆಯನ್ನು ಮಾಡಬೇಕು ಅಂದರೆ, ಒಂದು ಯಜ್ಞಯಾಗಾದಿಗಳನ್ನು ಮಾಡಬೇಕು ಅಂದರೆ, ಒಂದು ವ್ರತವನ್ನು ಮಾಡಬೇಕು ಅಂದರೆ, ಒಂದು ಮೈಲಿಗೆಯನ್ನು ಕಳೆದುಕೊಳ್ಳಬೇಕು ಅಂದರೆ ಕೂಡ ಹಸುವಿನ ಒಂದು ಗೋಮಯ ಅನ್ನತಕ್ಕಂಥದ್ದು, ಗೋಮೂತ್ರ, ಗಂಜಲ ಇದೆಲ್ಲವೂ ನಮಗೆ ಬೇಕೇ ಬೇಕು. ಹಾಗೆ ಗಾವೋತ್ಪನ್ನ ಹಸುವಿನಿಂದ ಬರತಕ್ಕಂಥದ್ದು ಹಾಲು, ಮೊಸರು, ತುಪ್ಪ, ಇದನ್ನು ಬಿಟ್ಟು ನಾವು ಈ ಜೀವನವನ್ನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಹಸು ನಾವೆಲ್ಲ ಚೆನ್ನಾಗಿದ್ದನ್ನು ತಿಂದು ಬೇಡ ಅಂತ ಹೇಳಿ ಬಿಸಾಡಿದ್ದಿರ್ತಕ್ಕಂಥದ್ದನ್ನು ಹಸು ತಿನ್ನುತ್ತೆ, ಹುಲ್ಲನ್ನು ತಿನ್ನುತ್ತೆ. ಅದು ತಿಂದು ಪೌಷ್ಟಿಕಾಂಶ ಯುಕ್ತವಾಗಿರತಕ್ಕಂತಹ ಶ್ರೇಷ್ಠವಾಗಿರತಕ್ಕಂತಹ ಹಾಲನ್ನು ಕೊಡುತ್ತೆ. ಹಾಲಿನಲ್ಲಿ ಬೆಣ್ಣೆ ಅಡಗಿದೆ, ತುಪ್ಪ ಅಡಗಿದೆ, ಅದರಲ್ಲಿ ವಿಶೇಷವಾದ ವೈದ್ಯಕೀಯವಾದಂತಹ ಗುಣಗಳು ಇದೆ ಅಂತ ಗಂಜಲ ಗೋಮೂತ್ರದಲ್ಲಿ ಇತ್ತೀಚಿನ ಸಂಶೋಧನೆಗಳು ಇದೆ. ಅದು ಹಿಂದೆನೂ ಕೂಡ ಇತ್ತು. ಇತ್ತೀಚಿನ ನಮಗೆ ಯಾಕೆಂದರೆ ನಾವು ಇಂಗ್ಲೀಷಿನವರ ಅಥವಾ ಆಧುನಿಕವಾಗಿ ಯಾವುದು ಬರುತ್ತೋ ಅದನ್ನು ನಾವು ಗ್ರಾಹ್ಯ ಅಂತೇಳಿ ತೆಗೆದುಕೊಳ್ತೀವಿ. ಆದರೆ ಹಸುವಿನ ಬಗ್ಗೆ ಅಥವಾ ಹಸುವಿನ ಉತ್ಪನ್ನದ ಬಗ್ಗೆ ಹೇಳಿರ್ತಕ್ಕಂಥದ್ದು ಈಗಲ್ಲ, ಪ್ರಾಚೀನ ಕಾಲದಿಂದಲೇ ಇದೆ. ಆದ್ದರಿಂದ ಹಿಂದೆ ಎಲ್ಲ ನಾವು ಯಾವುದೇ ಒಂದು ಶ್ರೀಮಂತಿಕೆಯನ್ನು ನಾವು ನೋಡಬೇಕಾದರೆ ಹಸು ಎಷ್ಟು ಅವ್ರ ಮನೆಯಲ್ಲಿ ಇದೆ, ಹಸು ಎಷ್ಟು ಅವರು ಸಾಕಣೆಯನ್ನು ಮಾಡ್ತಾರೆ ಅನ್ನತಕ್ಕಂಥದ್ರ ಮೇಲೆ ರಾಜಾದಿರಾಜರನ್ನು ಕೂಡ ಗಣನೆಗೆ ತೆಗೆದುಕೊಳ್ತಾ ಇದ್ರು. ಮಹಾಭಾರತ ವಿರಾಟ ಪರ್ವದಲ್ಲಿ ಆ ವಿರಾಟನ ಬಗ್ಗೆ ದಂಡೆತ್ತಿ ಹೋಗಿ ಆ ಮೂಲಕ ಆ ಯುದ್ಧ ನಡೆದಿದ್ದೇ ಹಸುವಿಗೋಸ್ಕರ. ಇವೆಲ್ಲ ನಾವು ನೋಡೋದ್ರಿಂದ ಗಾವ ಅಂತಂದರೆ ಹಸುವಿಗೆ ಎಷ್ಟು ಮಹತ್ವ ಇದೆ. ಯಾವುದೇ ಒಂದು ನಿಸ್ವಾರ್ಥ, ಯಾವುದೇ ತನಗೆ ಯಾವುದು ಬೇಡ, ತನ್ನ ಕರುವಿಗೂ ಕೂಡ ಹಾಲು ಇಲ್ಲದೆ ಇದ್ದಾಗಲೂ ಕೂಡ ನಮಗೆ ಹಾಲನ್ನು ಕೊಡುತ್ತೆ. ಅಂತಹ ಒಂದು ವಿಶೇಷವಾದಂತಹ ಒಂದು ಪ್ರಾಣಿ ಅಂತಂದರೆ, ಪೂಜ್ಯವಾಗಿರತಕ್ಕಂತಹ ಒಂದು ಪ್ರಾಣಿ ಅಂತಂದರೆ ಅದು ಹಸು. ಹಾಗೆ ಪರೋಪಕಾರಾಯ ದುಹಂತಿ ಗಾವಃ, ಆದ್ದರಿಂದ ಪರೋಪಕಾರಾರ್ಥವಾಗಿ ಹಸು ಹಾಲನ್ನು ಕೊಡುತ್ತೆ. ಆ ರೀತಿಯಾಗಿ ನಾವು ಯಾವುದೇ ಪ್ರತಿಫಲದ ಒಂದು ಅಪೇಕ್ಷೆ ಇಲ್ಲದೆ ನಾವು ಸಹಾಯವನ್ನು ಮಾಡಬೇಕು, ಕೆಲಸವನ್ನು ಮಾಡಬೇಕು ಅನ್ನತಕ್ಕಂಥದ್ದು. ಜೊತೆಯಲ್ಲಿ ಪರೋಪಕಾರಾರ್ಥವಿದಂ ಶರೀರಂ ಅಂತೇಳಿ ಹೇಳ್ತಾರೆ. ಅಂದರೆ ಈ ಅಗ್ನಿ, ಆಪೋ, ತೇಜಸ್ಸು, ವಾಯು, ಆಕಾಶ ಈ ಪಂಚಭೂತ ತತ್ವಗಳಿಂದ ಕೂಡಿರತಕ್ಕಂತಹ ಈ ಶರೀರ ಈ ಪರೋಪಕಾರಾರ್ಥವಾಗಿ ಇರಬೇಕು. ಅಂದರೆ ಏನು ಮಾಡಬೇಕು? ಪರೋಪಕಾರವನ್ನು ಮಾಡಬೇಕು ಅಂದರೆ ಏನೋ ಯಾರಿಗಾದರೂ ಸಾಲವನ್ನು ಕೊಡ್ತಕ್ಕಂಥದ್ದ, ಊಟವನ್ನು ಹಾಕತಕ್ಕಂಥದ್ದ, ಏನು ಅದು ತುಂಬ ತುಂಬ ಗೊಂದಲ ಆಗಿಬಿಡುತ್ತೆ. ನಾವು ಪರೋಪಕಾರ ಮಾಡಬೇಕು ಅನ್ನತಕ್ಕಂಥ ಮನಸ್ಸಿದೆ, ಯಾವ ರೂಪದಲ್ಲಿ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನತಕ್ಕಂಥದ್ದು ಗೊತ್ತಿರೋದಿಲ್ಲ. ಇದಕ್ಕೆಲ್ಲ ಶಾಸ್ತ್ರಗಳು ಈ ರೀತಿ ಸುಭಾಷಿತ ಮುಖೇನ ನಮಗೆ ಮಾರ್ಗದರ್ಶನವನ್ನು ಕೊಡುತ್ತೆ. ನಮ್ಮ ಶರೀರ ಅಥವಾ ನಮ್ಮ ದೇಹ, ಮನುಷ್ಯ ಜನ್ಮ ಸಾರ್ಥಕವಾಗಬೇಕಾದರೆ ನಾವು ಈ ಪಂಚ ಋಣಗಳು ಅಂತೇಳಿ ಇರುತ್ತೆ, ಪಂಚಮಹಾಯಜ್ಞಗಳಿದೆ. ಪ್ರತಿಯೊಬ್ಬರು ಮಾತಾ ಪಿತೃ ಋಣ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಇದೆಲ್ಲ ನಮ್ಮ ಶಾಸ್ತ್ರದಲ್ಲಿ ಹೇಳುತ್ತೆ. ಅಂದರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಈ ಮೂರು ಋಣವನ್ನು ಜೊತೆಯಾಗಿ ತೆಗೆದುಕೊಂಡು ಬಂದಿರ್ತಾನೆ ಅಂಥೇಳಿ ಎಲ್ಲರಿಗೂ ಇರುತ್ತೆ. ಅದು ಜಾತಿ, ನೀತಿ, ಮತ ಭೇದಗಳು ಇಲ್ಲ. ಅಂತಹ ಋಣವನ್ನು ತೀರಿಸಿ ಆ ಮೂಲಕ ಸಮಾಜಕ್ಕೆ, ಕುಟುಂಬಕ್ಕೆ, ನಮಗೆ ಜನ್ಮ ಕೊಟ್ಟಿರ್ತಕ್ಕಂತಹ ತಂದೆ ತಾಯಿಗಳಿಗೆ, ಜನ್ಮಕ್ಕೆ ಕಾರಣ ಆದಂಥ ಮನುಷ್ಯ ಜನ್ಮವನ್ನು, ಶ್ರೇಷ್ಠವಾಗಿರ್ತಕ್ಕಂತಹ ಜನ್ಮವನ್ನು ಕೊಟ್ಟಿರ್ತಕ್ಕಂತಹ ಭಗವಂತನಿಗೆ ನಾವು ಋಣಿಗಳಾಗಿರಬೇಕು ಅಂದರೆ ಪರೋಪಕಾರವನ್ನು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಂಡಾಗ ಮಾತ್ರ ಅದು ಸಾರ್ಥಕ ಆಗುತ್ತೆ. ಇಲ್ಲದೇ ಇದ್ರ ಪ್ರಯೋಜನ ಎಲ್ಲ ನಮಗೋಸ್ಕರ ನಾವು ಸಂಪಾದನೆ ಮಾಡತಕ್ಕಂಥದ್ದು, ನಮಗೋಸ್ಕರ ನಾವು ಊಟವನ್ನು ಮಾಡತಕ್ಕಂಥದ್ದು, ನಮಗೋಸ್ಕರ ನಾವು ಮನರಂಜನೆಯನ್ನು ಎಂಜಾಯ್ ಮಾಡತಕ್ಕಂಥದ್ದು, ಇದರಿಂದ ಯಾವುದೇ ರೀತಿಯಾದ ಒಂದು ಪಾರಮಾರ್ಥಿಕ ಸಾಧನೆ ಅನ್ನತಕ್ಕಂಥದ್ದು ಆಗುವುದಿಲ್ಲ. ಅದರಿಂದ ಪಂಚಮಹಾಯಜ್ಞಗಳು ಇದರ ಬಗ್ಗೆಯೂ ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ಹೇಳ್ತೀವಿ. ಅಂದರೆ ಋಣವನ್ನು ತೀರಿಸ್ತಕ್ಕಂಥದ್ದು ಹೇಗೆ, ದೇವಋಣ ಅಂದ್ರೇನು, ಮನುಷ್ಯ ಋಣ ಅಂದ್ರೇನು, ಪಿತೃಋಣ ಅಂದ್ರೇನು, ಈ ಭೂತ ಯಜ್ಞಗಳು ಅಂದ್ರೇನು, ಇವೆಲ್ಲ ಪರೋಪಕಾರವನ್ನು ತೀರಿಸ್ತಕ್ಕಂತಹ ಇನ್ನೊಂದು ವಿಧಾನ ಈ ಭೂತ ಯಜ್ಞವನ್ನು. ಸಮಾಜಕ್ಕೆ ದಿಂದ ನಾವು ಮೇಲೆ ಬಂದಿರ್ತೀವಿ, ಸಮಾಜಕ್ಕೆ ನಾವು ಋಣವನ್ನು ತೀರಿಸಬೇಕು, ಉಪಕಾರವನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕು, ನಮಗೆ ಜನ್ಮ ಕಾರಣರಾದಂತಹ ತಂದೆ ತಾಯಿಗಳಿಗೆ ನಾವು ಯಾವ ರೀತಿಯಾಗಿ ನಡೆದುಕೊಂಡಾಗ ಪುತ್ರ ಪುನ್ನಾಮೋ ನರಕ ತ್ರಾಯತಿ ಇತಿ ಪುತ್ರ, ಪುತ್ರ ಯಾವ ರೀತಿ ಇರಬೇಕು, ಮಕ್ಕಳು ಯಾವ ರೀತಿ ಇರಬೇಕು, ತಂದೆ ತಾಯಿಗಳಿಗೆ ಯಾವ ರೀತಿ ಉಪಕಾರವನ್ನು ಮಾಡಬೇಕು, ಇದೆಲ್ಲ ನಾವು ತಿಳಿದುಕೊಳ್ಳಬೇಕು. ಆಮೇಲೆ ಭೂತಯಜ್ಞ, ಮನುಷ್ಯಯಜ್ಞ, ಪಿತೃಯಜ್ಞ, ಈ ಗತಿಸಿರತಕ್ಕಂತಹ ಪಿತೃಗಳಿಗೂ ಕೂಡ ನಾವು ಯಾವುದೇ ಹವಿಸ್ಸುಗಳನ್ನು ಸಮರ್ಪಣೆಯನ್ನು ಮಾಡಿದಾಗ ಅದು ಒಂದು ರೀತಿಯಲ್ಲಿ ಆ ಪಿತೃಗಳಿಗೆ ಉಪಕಾರ ಆಗುತ್ತೆ ಅನ್ನತಕ್ಕಂಥ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹೀಗೆ ನಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕಾದರೆ ಪರೋಪಕಾರ ಅನ್ನತಕ್ಕಂಥದ್ದು ನಿಸ್ವಾರ್ಥವಾಗಿ ಇದ್ದಾಗ ಬೇರೆಯವರಿಗೆ ನಾವು ಉಪಕಾರವನ್ನು, ಅದೇ ರಾಮಾಯಣದಲ್ಲೂ ಬರುತ್ತೆ, ಹೇಳ್ತಾ ಹೋದರೆ ತುಂಬ ಇದೆ. ರಾಮಾಯಣದಲ್ಲೂ ಕೂಡ ಈ ಹನುಮಂತನಿಗೆ ಅಷ್ಟೊಂದು ಸುಂದರಕಾಂಡದಲ್ಲೆಲ್ಲ ಕೂಡ ಬರುತ್ತೆ. ಹನುಮಂತನು ಹೋಗಿ ಆ ಮೂಲಕ ಚೂಡಾಮಣಿ ಲಂಕಾದಹನವನ್ನು ಮಾಡಿ ಸೀತೆಯನ್ನು ಅನ್ವೇಷಣೆ ಮಾಡಿ ಚೂಡಾಮಣಿ ತಂದು ನಂತರದಲ್ಲಿ ಕೇವಲ ಶ್ರೀರಾಮನಿಗೆ ಹೇಳೋದೇ ಇಲ್ಲ, ನಿನಗೆ ನಾನು ಏನಾದರೂ ಉಪಕಾರ ಮಾಡ್ತೇನೆ, ನಿನಗೆ ಉಪಕಾರ ಮಾಡಬೇಕು ಅಂದರೆ ನಿನಗೇನೋ ಕಷ್ಟ ಬರಬೇಕು ಅಂತೇಳಿ ಅರ್ಥ. ನಮಗೆ ಉಪಕಾರ ಮಾಡಿದವರಿಗೆ ನಿನಗೂ ಕಷ್ಟ ಬರುತ್ತೆ, ನಾನು ಉಪಕಾರ ಮಾಡ್ತೀನಿ ಅಂತ ಹೇಳಿದಾಗೆ ಆಗುತ್ತೆ. ಆದ್ದರಿಂದ ಶ್ರೀರಾಮ ಅವನಿಗೆ ಏನೂ ಹೇಳದೆ ಕೇವಲ ಆಲಿಂಗನದ ಒಂದು ಅನುಗ್ರಹವನ್ನು ಮಾತ್ರ ಮಾಡ್ತಾನೆ. ಅದನ್ನೇ ನಾವು ಶ್ರೀರಾಮ ಮತ್ತು ಹನುಮಂತನ ಆಲಿಂಗನ ದೃಶ್ಯಗಳನ್ನು ಹಲವು ದೇವಸ್ಥಾನಗಳಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಹೀಗೆ ಆ ಪರೋಪಕಾರಾರ್ಥ ಅನ್ನತಕ್ಕಂಥದ್ದು ಏನಿದೆ ಅದು ನಿಸ್ವಾರ್ಥವಾಗಿದ್ದಾಗ ಮಾತ್ರ ಅದು ಪಾರಮಾರ್ಥಿಕವಾದಂತಹ ಒಂದು ದೃಷ್ಟಿಯಲ್ಲಿ ಸರಿಯಾದ ರೀತಿಯ ಪರೋಪಕಾರ ಅಂಥೇಳಿ ಹೇಳಬಹುದು ಅನ್ನತಕ್ಕಂಥದ್ದು ಈ ಸುಭಾಷಿತದ ಅರ್ಥ ಅಂತೇಳಿ ಹೇಳ್ಬೋದು.
ವೀಕ್ಷಕರೇ, ಇಷ್ಟು ಹೊತ್ತು ಪರೋಪಕಾರ ಈ ಪದ ಎಷ್ಟು ವಿಸ್ತಾರವಾದ ಜ್ಞಾನವನ್ನು, ಅರ್ಥವನ್ನು ಕೊಡುತ್ತೆ ಅನ್ನೋದನ್ನು ಉದಾಹರಣೆ ಸಹಿತವಾಗಿ ಗುರೂಜಿಯವರು ಈ ಹೊತ್ತು ನಮಗೆ ಆಶೀರ್ವಾದ ಮುಖೇನ ತಿಳಿಸ್ಕೊಟ್ಟಿದ್ದಾರೆ. ಗುರುಜಿ, ಧನ್ಯವಾದಗಳು.
ಶುಭಮಸ್ತು. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಧನ್ಯವಾದಗಳು ವೀಕ್ಷಕರೇ. ಈ ಕಾರ್ಯಕ್ರಮಗಳನ್ನು ನೋಡ್ತಾ ಇರಿ, ಹರಿಸ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಈ ಒಂದು ಅತ್ಯುನ್ನತವಾದಂತಹ ಜ್ಞಾನಪೂರ್ಣ ಮಾಹಿತಿ ತಲುಪಬೇಕು ಅನ್ನೋದೇ ನಮ್ಮ ಆದ್ಯ ಉದ್ದೇಶ ಆಗಿದೆ. ನಿಮ್ಮೆಲ್ಲರ ಹಾರೈಕೆ, ಸಹಕಾರ ನಮ್ಮೆಲ್ಲರಿಗೂ ಹೀಗೇ ಇರಲಿ ಅಂತ ಕೇಳ್ಕೊಳ್ತಾ ಇಂದಿನ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.